I P L twenty twenty cricket ಟೂರ್ನಿಯಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದರೆ ಆರ್ಸಿಬಿ ತಂಡದ ಗೆಲುವಿನ ಸಂಭ್ರಮದ ಬೆನ್ನಲ್ಲೇ ಸಾವಿನ ಸೂತಕವೂ ಆವರಿಸಿದೆ. ಆರ್ಸಿಬಿ ಚೊಚ್ಚಲ ಟ್ರೋಫಿ ಗೆದ್ದಿದ್ದರ ಸಂಭ್ರಮಾಚರಣೆ ನೋಡೋಕೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಅಪಾರ ಸಂಖ್ಯೆಯ ಅಭಿಮಾನಿಗಳು ಸೇರಿದ್ರಿಂದ ಉಂಟಾದ ಕಾಲ್ತುಳಿತದಲ್ಲಿ ಕನಿಷ್ಠ ಹತ್ತು ಮಂದಿ ಅಭಿಮಾನಿಗಳು ಬಲಿಯಾಗಿದ್ದಾರೆ ಅಂತ ವರದಿಯಾಗಿದೆ. ಈ ಬಗ್ಗೆ ಅಧಿಕೃತ ಪ್ರಕಟಣೆ ಇನ್ನಷ್ಟೇ ಬರಬೇಕಿದೆ. ಮೃತಪಟ್ಟಿರುವ ಹತ್ತು ಮಂದಿಯಲ್ಲಿ ನಾಲ್ಕು ಮಹಿಳೆಯರು ಸೇರಿದ್ದಾರೆ. ಅಂಬೇಡ್ಕರ್ ಕಾಲೇಜಿನ ದಂತ ವೈದ್ಯಕೀಯ ವಿದ್ಯಾರ್ಥಿ ಕೂಡ ಸಾವನ್ನಪ್ಪಿರುವುದಾಗಿ ವರದಿಯಾಗಿದೆ. ವಿಜಯೋತ್ಸವ ನಡಿಬೇಕಾಗಿದ್ದಾಗಲೇ ಅಭಿಮಾನಿಗಳು ಬಲಿಯಾಗಿದ್ದು ಮೃತರ ಸಂಬಂಧಿಗಳ ದುಃಖವನ್ನ ಹೇಳತೀರದಾಗಿದೆ. ಆರ್ಸಿಬಿ ಸಂಭ್ರಮ ನೋಡೋಕೆ ಅಂತ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗಿದ್ದವರ ಸಂಬಂಧಿಕರಲ್ಲೂ ಈಗ ಆತಂಕ ಮಡುಗಟ್ಟಿದೆ. ಅಲ್ಲಿ ತಮ್ಮವರಿಗೆ ಏನಾದರೂ ಸಂಭವಿಸಿರಬಹುದಾ ಅನ್ನೋ ತಳಮಳ ಅವರನ್ನ ಕಾಡ್ತಿದೆ. ಆರ್ಸಿಬಿ ಅಭಿಮಾನಿಗಳ ಸಾವಿನ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಬೌರಿಂಗ್ ಆಸ್ಪತ್ರೆಗೆ ಭೇಟಿ ನೀಡಿದ್ರು. ಪರಿಸ್ಥಿತಿ ಬಗ್ಗೆ ಸಿದ್ದರಾಮಯ್ಯ ಜೊತೆ ಗೃಹ ಸಚಿವ ಪರಮೇಶ್ವರ್ ಚರ್ಚೆ ನಡೆಸಿದ್ದಾರೆ. ಗುಂಪನ್ನ ನಿಯಂತ್ರಿಸುವ ಯಾವುದೇ ಮುನ್ನೆಚ್ಚರಿಕೆ ತೆಗೆದುಕೊಳ್ಳಲಾಗಿರಲಿಲ್ಲ ಅಂತ ಬಿಜೆಪಿ ಟೀಕಿಸಿದೆ. ಆದರೆ ಅಭಿಮಾನಿಗಳು ಎಷ್ಟು ಕುರುಡುತನ ಮತ್ತು ಅವಿವೇಕದಿಂದ ನಡೆದುಕೊಂಡ್ರು ಅನ್ನೋದನ್ನ ಆ ದೃಶ್ಯಗಳೇ ಹೇಳುತ್ತೆ. ಮುಂದೆ ನಿಂತಿದ್ದವರ ಮೇಲೇನೆ ಹತ್ತಿ ಹೋದವರೂ ಇದ್ದಾರೆ. ತಾವೇನ್ ಮಾಡ್ತಿದೀವಿ ಅನ್ನೋ ವಿವೇಚನೆ ಕಳೆದುಕೊಂಡವರಂತೆ ವರ್ತಿಸಿದ್ದಾರೆ. ಗೇಟ್ ಹತ್ತೋಕೆ ಯತ್ನಿಸಿದವರೂ ಇದ್ದಾರೆ. ಅಭಿಮಾನ ಅತಿರೇಕಕ್ಕೆ ತಲುಪಿದಾಗ ಯಾವುದು ಆಗ್ಬಾರ್ದು ಅದೇ ಆಗತ್ತೆ ಅನ್ನೋದು ಮತ್ತೊಮ್ಮೆ ನಿಜವಾಗಿದೆ ಅನ್ನೋದು ನಿಜಕ್ಕೂ ದುಃಖದ ಸಂಗತಿ. ಹದಿನೆಂಟು ವರ್ಷಗಳ ನಂತರ ಕನಸು ನನಸಾಗಿದೆ ಅನ್ನೋ ಸಂಭ್ರಮ ಬೇರೆ, ಅದನ್ನ ಸಂಯಮದಿಂದಲೇ ಸಂಭ್ರಮಿಸೋದು ಬೇರೆ. ಸಂಯಮ ತಪ್ಪಿದಾಗ ಪ್ರಾಣಕ್ಕೆ ಕುತ್ತು ತಂದುಕೊಳ್ಳೋದಲ್ಲದೆ ಇಡೀ ವಾತಾವರಣವೇ ಬದಲಾಗಿ ಹೋಗುತ್ತೆ. ಸಂಭ್ರಮ ಹೋಗಿ ಸೂತಕ ಆವರಿಸುತ್ತೆ. ಪೊಲೀಸರು ಅಭಿಮಾನಿಗಳನ್ನ ನಿಯಂತ್ರಿಸುವಲ್ಲಿ ಹರಸಾಹಸ ಪಟ್ಟರೂ ಹುಚ್ಚು ಅಭಿಮಾನಿಗಳು ಬೇಡದ ಅತಿರೇಕ ತೋರಿಸಿದ್ರಿಂದ ಉಂಟಾದ ಕಾಲ್ತುಳಿತ ಸಾವಿಗೆ ಕಾರಣವಾಗೋದ್ರೊಂದಿಗೆ ಕುಟುಂಬದವರನ್ನ ದುಃಖದಲ್ಲಿ ಮುಳುಗಿಸಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಎಲ್ಲಾ ಗೇಟ್ಗಳಲ್ಲೂ ಅಭಿಮಾನಿಗಳ ನೂಕು ನುಗ್ಗಲಿನಿಂದಾಗಿ ಅಸ್ತವ್ಯಸ್ತತೆ ಉಂಟಾದಾಗ ಅವರನ್ನ ನಿಯಂತ್ರಿಸೋಕೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ. ಕಾಲ್ತುಳಿತದಲ್ಲಿ ಹಲವರು ಅಸ್ವಸ್ಥರಾಗಿದ್ದಾರೆ, ಅನೇಕರು ಗಾಯಗೊಂಡಿದ್ದಾರೆ. ಪೊಲೀಸರೇ ಎಲ್ಲರನ್ನೂ ಆಸ್ಪತ್ರೆಗೆ ದಾಖಲಿಸುತ್ತಿದ್ದಾರೆ. ಟ್ರೋಫಿ ಗೆದ್ದು ತವರಿಗೆ ಮರಳಿದ ಆರ್ಸಿಬಿ ತಂಡಕ್ಕೆ ವಿಧಾನಸೌಧದಲ್ಲಿ ಸರ್ಕಾರದಿಂದ ಸನ್ಮಾನ ಕಾರ್ಯಕ್ರಮ ಇತ್ತು. ಅದಾದ ಬಳಿಕ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ವಿಕ್ಟರಿ ಪರೇಡ್ ನಡೆಯೋದಿತ್ತು. ಅದನ್ನ ನೋಡೋಕೆ ಅಂತಾನೆ ಸೇರಿದ ಅಭಿಮಾನಿಗಳು ಯಾರೂ ಬಯಸಿರದ ಪ್ರಮಾದವನ್ನ ಮಾಡಿಕೊಂಡಿದ್ದಾರೆ. ಭದ್ರತೆ ಕಾರಣದಿಂದಲೇ ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೆ ನಡಿಬೇಕಿದ್ದ ಆರ್ಸಿಬಿ ಆಟಗಾರರ ವಿಜಯೋತ್ಸವ ಮೆರವಣಿಗೆಯನ್ನ ಸರ್ಕಾರ ರದ್ದುಗೊಳಿಸಿತ್ತು. ವಿಜಯೋತ್ಸವದ ವೇಳೆ ಯಾವುದೇ ಪ್ರಮಾದ ಆಗದಂತೆ ನೋಡಿಕೊಳ್ಬೇಕು ಅಂತ ಪೊಲೀಸ್ ಅಧಿಕಾರಿಗಳ ಸಭೆಯಲ್ಲೂ ಸಿಎಂ ಸಿದ್ದರಾಮಯ್ಯ ಸೂಚನೆ ನೀಡಿದ್ರು. ಆದರೆ ಹುಚ್ಚು ಅಭಿಮಾನಿಗಳ ಅತಿರೇಕ ಈ ದುರಂತಕ್ಕೆ ಕಾರಣ ಆಗಿದೆ. ಬೆಂಗಳೂರಿಗೆ ಮರಳಿದ ತಂಡವನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಅವರೇ ವಿಮಾನ ನಿಲ್ದಾಣದಲ್ಲಿ ಬರಮಾಡಿಕೊಂಡಿದ್ರು. ಅದಾದ ಬೆನ್ನಲ್ಲೇ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಉಂಟಾದ ಸುದ್ದಿನೂ ಬಂತು. ಇಬ್ಬರು ಸಾವನ್ನಪ್ಪಿದ್ದಾರೆ, ಹಲವರು ಅಸ್ವಸ್ಥರಾಗಿದ್ದಾರೆ ಅನ್ನೋ ಸುದ್ದಿಗಳು ಬರತೊಡಗಿದ್ವು. ಅದರ ನಡುವೆನೇ ವಿಧಾನಸೌಧದಲ್ಲಿ ಆರ್ಸಿಬಿ ಆಟಗಾರರನ್ನ ಸರ್ಕಾರದ ವತಿಯಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ರಾಜ್ಯಪಾಲರು, ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಉಪಸ್ಥಿತರಿದ್ದರು. ಸನ್ಮಾನದ ಬಳಿಕ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ವಿಕ್ಟರಿ ಪರೇಡ್ ನಡಿಬೇಕಿತ್ತು. ಆದರೆ ಈಗ ಎಲ್ಲವೂ ಬದಲಾಗಿದೆ. ಸಂಭ್ರಮ ಹೋಗಿ ಸೂತಕ ಆವರಿಸಿದೆ. ಅಭಿಮಾನಿಗಳು ತಮ್ಮ ಖುಷಿಯಲ್ಲಿ ಎಲ್ಲ ಮಿತಿಯನ್ನ ಮೀರಿದ್ದಾರೆ. ಅವರನ್ನ ನಿಯಂತ್ರಿಸುವಲ್ಲಿ ಪೊಲೀಸರು ಸಂಪೂರ್ಣ ವಿಫಲರಾಗಿದ್ದಾರೆ. ಕೊನೆಗೆ ಅಮಾಯಕರು ಪ್ರಾಣ ಕಳ್ಕೊಂಡಿದ್ದಾರೆ. ಕೊನೆಗೂ ಉಳಿಯುವ ಪ್ರಶ್ನೆ, ಇದೆಲ್ಲ ಬೇಕಿತ್ತ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.